ಹಾಯ್, ಹಲೋ, ನಮಸ್ಕಾರ. Welcome to Shloka mini vlogs. ನೋಡಿ, ನಮ್ಮ ಜಮೀನ್ ಹತ್ರ ಜಾತ್ರೆ ಆಗ್ತಿದೆ. ಸೊ ನಾವು ಮಕ್ಕಳೆಲ್ಲ ಸ್ಕೂಲಿಂದ ಬಂದು ಎಲ್ಲ ರೆಡಿ ಮಾಡಿಕೊಂಡು ಶನಿವಾರ ನಮ್ಮ ಜಮೀನು ಮನೆಗೆ ಹೊರಟ್ವಿ. ನೋಡಿ, ಇದು ಭೋಗಾಪುರ ಅಂತ ಹಬ್ಬದ ವಾತಾವರಣ ನೋಡಿ, ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿ ಊರೆಲ್ಲ ಜಗಮಗ ಅಂತ ಹೇಗೆ ಮಿಂಚಿಸಿದ್ದಾರೆ ನೋಡಿ. ಸೊ ಇದು ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ ನೋಡಿ. ಇದೇನೇ ದೊಡ್ಡಮ್ಮ ತಾಯಿ ದೇವಸ್ಥಾನ ಅಂತ. ಮತ್ತು ಅದ್ರ ಪಕ್ಕನೇ ಮಹದೇಶ್ವರನ ದೇವಸ್ಥಾನವೂ ಇದೆ. ಎರಡು ದೇವಸ್ಥಾನನೂ ಇದು ಲೈಟಿಂಗ್ಸ್ ಎಲ್ಲ ಹಾಕಿ ರೆಡಿ ಮಾಡಿದ್ದಾರೆ. ಸೊ ಇದು ನೋಡಿ, ನಾನು ಆನ್ the way ಹೋಗ್ತಿದ್ವಲ್ಲ, ಅದರಿಂದ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ ನೈಟು. ಇಲ್ಲಿ ನಾಳೆ ಭಾನುವಾರ ಅಂದರೆ 4 ವಾರನೂ ಜಾತ್ರೆ ಆಗುತ್ತೆ ಇಲ್ಲಿ. 4 ಭಾನುವಾರನೂ ಜಾತ್ರೆಗಳಾಗುತ್ತೆ ಇಲ್ಲಿ. ಸೊ ಇದು ಮೊದಲನೇ ಜಾತ್ರೆ, ವರ್ಷದಲ್ಲಿ ಮೊದಲನೇ ಜಾತ್ರೆ ಅಂದರೆ ಸೊ ನಮ್ಮ ಕಸ್ತೂರು ದೊಡ್ಡಮ್ಮ ತಾಯಿ ಜಾತ್ರೆ. ನೋಡಿ, ನಾವು ಜಾತ್ರೆ ಅಂತ ಬಂದಿದ್ದೀವಿ ದೇವಸ್ಥಾನದ ಹತ್ರ. ಇಲ್ಲೆಲ್ಲ ಪೆಂಜಿನ ಸೇವೆ ಮಾಡ್ತಾರೆ. ಸೊ ನಾನು ಸುಧಾ ದೇವರ ದರ್ಶನ ಮಾಡಿಕೊಂಡು ಪೆಂಜಿನ ಸೇವೆ ಮಾಡೋಣ ಅಂತ ಬಂದಿದ್ದೀನಿ. ನಮ್ಮತ್ತೆ, ನಾನು, ನನ್ನ ಗಂಡ ಎಲ್ಲ ಬಂದಿದ್ದೀವಿ. ನೋಡಿ, ಇದು ದೇವಸ್ಥಾನದ ಒಳಗಡೆ. ಸೊ ಫೋನು ಅಲೋ ಇಲ್ಲ ಅಂದ್ಕೊಂಡು ಹೋದೆ. ಸೊ ಮಾಡ್ತಿದ್ರು ಕೆಲವೊಬ್ಬರು ವೀಡಿಯೋಸು. ನಾನು ನೋಡಿ ವೀಡಿಯೋ ಮಾಡ್ಕೊಂಡಿದ್ದೀನಿ. ನನ್ನ ಕೈಲಿ ಆದಷ್ಟು ವೀಡಿಯೋ ಮಾಡಿದ್ದೀನಿ. ನೋಡಿ, ದೊಡ್ಡಮ್ಮ ತಾಯಿ ದೇವಸ್ಥಾನ ಒಳಗಡೆ ದೇವರು ಅರ್ಚನೆ ಮಾಡಿಸಿ ಮುಗಿಸ್ಕೊಂಡಿದ್ವಿ. ನೋಡಿ, ಎಲ್ಲ ಎತ್ತುಗಳನ್ನು ದೇವಸ್ಥಾನ ಹತ್ರ ಕರ್ಕೊಬಂದು ತೇರ್ತ ಹಾಕಿಸ್ಕೊಂಡು ಸೊ ಹೋಗಿ ಮಾಡ್ತಾರೆ. ನೋಡಿ, ಇಲ್ಲೆಲ್ಲ ಪೆಂಜೆಲ್ಲ ಹಸಿ ಅವ್ರದ್ದು ಏನೇನು ಹರಕೆಗಳಿದೆ ಅದನ್ನೆಲ್ಲ ನೆರವೇರಿಸ್ತಾರೆ. ನೋಡಿ, ನಾವು ಸುಧಾ ಪೆಂಜು ತೊಗೊಂಡ್ವಿ. ನಮ್ಮತ್ತೆ ನಾನು ಇಬ್ಬರೂ ಪೆಂಜಿನ ಸೇವೆ ಮಾಡ್ತಾಯಿದ್ದೀವಿ. ನೋಡಿ, ಇವಾಗ ನಂದು ಒಂದು ಹರಕೆ ಇತ್ತು. ಸೊ ಅದನ್ನು ಈ ದೊಡ್ಡಮ್ಮ ತಾಯಿ ನೆರವೇರಿಸಿದ್ದಾಳೆ. ನಾನು ಸುಧಾ 3 ವರ್ಷದಿಂದ ಇಲ್ಲಿಗೆ ಬಂದು ಈ ಹರಕೆನ ತೀರಿಸ್ತಾ ಇದ್ದೀನಿ. ನೋಡಿ, ಈ ಪೆಂಜು ತೊಗೊಂಡ್ವಿ ನಾವು. ಸೊ ಇವಾಗ ದೇವಸ್ಥಾನ ಸುತ್ತ 3 ಪ್ರದಕ್ಷಿಣೆ ಹಾಕಿ ನಾನು ಆ ತಾಯಿಯ ಹರಕೆಯನ್ನು ತೀರಿಸ್ತಿದ್ದೀನಿ. ನೋಡಿ, ತುಂಬ ಕ್ರೌಡಿತ್ತು. ನಾವು ಬೆಳಗಿನ ಜಾವ 4 ಗಂಟೆಗೆ ಎದ್ದು ಸ್ನಾನ ಮಾಡಿ ಬಂದು ಅಷ್ಟು ರಶ್ ಇಲ್ವೇನೋ ಅಂದ್ಕೊಂಡು ಬಂದೆ. ನೋಡಿ, ಎಷ್ಟು ಬೆಳಗಿನ ಜಾವ 4 ಗಂಟೆ ಇದು, ಎಷ್ಟು ಜನ ಇದ್ದಾರೆ ನೋಡಿ. ನೋಡಿ, ಎಲ್ಲರೂ ಪೆಂಜಿನ ಸೇವೆನೇ ಮಾಡ್ತಾ ಇರೋದು. ನೋಡಿ, ಎಷ್ಟು ಜನ ಕ್ರೌಡ್ ಇದ್ದಾರೆ ನೋಡಿ. ನಾನು ಸುಧಾ 3 ಪ್ರದಕ್ಷಿಣೆ ಹಾಕ್ತಾಯಿದ್ದೀನಿ.
ಈ ದೇವಸ್ಥಾನ, ಈ ದೇವರ ಬಗ್ಗೆ ನೀವು ತಿಳ್ಕೋಬೇಕು ಅಂದರೆ ವರ್ಷದ ಮೊದಲನೇ ಹಬ್ಬ ಅಂದರೆ ದೊಡ್ಡಮ್ಮ ತಾಯಿ ಜಾತ್ರೆ. ಈ ಜನಗಳಿಗೆ ಎಷ್ಟು ನಂಬಿಕೆ ಇದೆ ಅಂದರೆ, ಇಲ್ಲಿ ಜನಗಳು ನೋಡಿದ್ರೆ ನೀವು ಇಲ್ಲಿ ಬೆಳಗು ಬೆಳಗಾನ ಇಲ್ಲಿ ಪೆಂಜನ್ ಸೇವೆ ನಡೀತಾನೇ ಇರುತ್ತೆ. ಇಲ್ಲಿ ಟೈಮಿಂಗ್ಸು ಅಂತಲೇ ಇರಲ್ಲ. ಯಾಕೆಂದರೆ ವರ್ಷಕ್ಕೊಂದ್ಸರಿ ಬರೋ ಜಾತ್ರೆ ಆಗಿರೋದ್ರಿಂದ ಜನಗಳು ಇಲ್ಲಿ ಬೆಳಗಾನ ನಿದ್ದೆನೇ ಮಾಡಲ್ಲ. ನೋಡಿ ಎಷ್ಟು ನಂಬಿಕೆ ಇದೆ ಅಂದರೆ ದೇವರಲ್ಲಿ. ನಾನು ಬೆಳಗಿನ ಜಾವ ಅಂದರೆ ಬೆಳಿಗ್ಗೆ 3 ಗಂಟೆಗೆ ಹೋಗಿರೋದು ಫ್ರೆಂಡ್ಸ್. ನಾವು 3 ಗಂಟೆಲೇ ಇಷ್ಟು ಜನ ಇದ್ದಾರೆ ಅಂದರೆ, ಇನ್ನು ಡೇ ಅಂದರೆ ಬೆಳಿಗ್ಗೆ ಎಷ್ಟು ರಶ್ ಇರ್ತಾರೆ ಅಂದರೆ ನಿಮಗೆ ಗೊತ್ತಾಗುತ್ತೆ. ನೋಡಿ, ನಾನು ಅದಕ್ಕೆ ವಿಡಿಯೋ ಹಾಕ್ತಾಯಿದ್ದೀನಿ. ಬೆಳಗಿನ ಜಾವ 3, 3:30 ಆಗಿತ್ತು ನಾನು ದೇವಸ್ಥಾನದ ಹತ್ರ ಹೋದಾಗ. ಇಷ್ಟೊಂದು ಕ್ರೌಡ್ ಇದ್ದಾರೆ ಅಂದರೆ ನೋಡಿ, ಒಂದೊಂದು ಊರವರು ಎತ್ತುಗಳೆಲ್ಲ ತೊಗೊಬಂದು ಇಲ್ಲಿ ತೀರ್ಥ ಹಾಕ್ಸ್ಕೊಂಡು ಹೋಗಿ ಅಡುಗೆ ಸ್ಟಾರ್ಟ್ ಮಾಡಿ ಆಮೇಲೆ ಬಂದ ನೆಂಟರುಗಳಿಗೆಲ್ಲ ಊಟಕ್ಕೆ ಬಡಿಸೋ ಪದ್ಧತಿ ಅಂತೆ. ಸೊ ಈ 16 ಊರಲ್ಲಿ ನಮ್ಮದು ಜಮೀನಿರೋದು ದೇವಸ್ಥಾನದ ಹಿಂದೆಯೇ ನಮ್ಮ ಜಮೀನಿರೋದು. ಅದರಿಂದ ನಾವು ಸುಧಾ ಹೋಗಿ ಎಲ್ಲ ಕ್ಲೀನ್ ಮಾಡಿ ಹಬ್ಬದ ದಿನ ಸೊ ಅಲ್ಲಿ ಹಬ್ಬದ ಅಡುಗೆ ಮಾಡಿ ಬಂದು ನೆಂಟರುಗಳಿಗೆಲ್ಲ ಸೊ ನಾವು ಕೂಡ ಹಬ್ಬದ ವಾತಾವರಣ ನಮ್ಮ ಊರಲ್ಲೂ ಇದೆ. ಸೊ ಯಾಕೆಂದರೆ ನಮ್ಮ ಜಮೀನು ಇರೋದ್ರಿಂದ ನಾವು ಕೂಡ ಆಚರಣೆ ಮಾಡ್ತಿದ್ದೀವಿ. ನೋಡಿ, ನಮ್ಮದು ಪೆಂಜನ್ ಸೇವೆ ಎಲ್ಲ ಮಾಡಿ ಮುಗೀತು. ಆಮೇಲೆ ಪೂಜೆಗೆ ಹೋಗೋಣ ಅಂತ ನೋಡಿದೆ, ಒಳಗಡೆ ಆಗಲಿಲ್ಲ, ಫುಲ್ಲು ರಶ್ ಇದ್ದ ಕಾರಣ ನಾವೇ ಈಚೆ ಪೂಜೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಎಲ್ಲ ನೋಡಿ ಗಂಧದ ಕಡ್ಡಿ ಪ್ರತಿಯೊಂದು ಎಲ್ಲ ಪೂಜೆ ಸಾಮಾನು ತೊಗೊಂಡೋಗಿದ್ವಿ. ನೋಡಿ, ಧೂಪ ಹಾಕಿ ಕಾಯಿ ಒಡೆಸ್ಕೊಂಬರೋಣ ಅಂತ ನೋಡಿದೆ. ಅಲ್ಲಿ ನಮಗೆ ಒಳಗಡೆ ಗೊತ್ತಿರೋರು ಯಾರು ಇದ್ದಾರೇನೋ ಅಂತ ನೋಡಿದೆ. ಎಲ್ಲ ಇದ್ದರೂ ಸಹ ಜಾತ್ರೆ ಅಂದಮೇಲೆ ನಿಮಗೆ ಗೊತ್ತಿರುತ್ತೆ, ಅವರು ಇವ್ರನ್ನ ಕೇಳಿ ಒಳಗಡೆ ಬಿಡಿಸ್ಕೊಂಡು ಹೋಗೋಕ್ಕಾಗಲ್ಲ. ಅದರಿಂದ ನೋಡಿ ಶಿವ ಅಂತ ನಾನೇ ಕಾಯಿ ಹೊಡ್ಕೊಂಡೆ. ನಾವೇ ಪೂಜೆ ಎಲ್ಲ ಈಚೆನೇ ಮಾಡ್ಕೊಂಡ್ವಿ. ದೊಡ್ಡಮ್ಮ ತಾಯಿ ಅಂತ ಈ ಗ್ರಾಮ ದೇವತೆ ಹೆಸರು. ಈ ದೇವಸ್ಥಾನದಲ್ಲಿರೋದು ದೊಡ್ಡಮ್ಮ ತಾಯಿ ಅಂತ. ಇನ್ನೊಂದು ಮಾದೇಶ್ವರನ ದೇವಸ್ಥಾನ ಇದೆ ಆ ಕಡೆ ಸೈಡು, ನಾನು ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಇವಾಗ ನೋಡಿ ದೊಡ್ಡಮ್ಮ ತಾಯಿ ದೇವಸ್ಥಾನದಲ್ಲಿ ನಾನು ಪೂಜೆ ಮಾಡಿಸ್ಕೊಂಡೆ ನೋಡಿ. ನಂತರ ಕುಂಕುಮ ಎಲ್ಲ ತಗೊಂಡು ಈಗ ನೋಡಿ ದೇವಸ್ಥಾನ ಇದು ಮುಂದ್ಗಡೆ ಎಂಟ್ರೆನ್ಸು. ನೋಡಿ ಎಷ್ಟು ರಶ್ ಇದ್ದಾರೆ ನೋಡಿ, ಒಳಗಡೆ ಎಲ್ಲ ಹೋಗೋದಕ್ಕಾಗಲ್ಲ, ಅದರಿಂದನೇ ಈಚೆನೇ ಪೂಜೆ ಮಾಡ್ಕೊಂಡ್ವಿ. ನೋಡಿ ಪೂಜೆ ಮಾಡಿಕೊಂಡು ಇವಾಗ ಆ ದೇವಸ್ಥಾನ ಅಂದರೆ ಈಗ ಮಾದೇಶ್ವರನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಿದ್ದೀವಿ. ನಮ್ಮತ್ತೆ ಎಲ್ಲ ಪೂಜೆ ಸಾಮಾನೆಲ್ಲ ತೊಗೊಬಂದಿದ್ರು. ಈಚೆನೇ ಗಂಧದ ಕಡ್ಡಿ ಎಲ್ಲ ಹಚ್ಚಿ ಪೂಜೆ ಮಾಡಿಬಿಡು ಅಂತ ಕೊಟ್ಟರು. ಪೂಜೆ ಎಲ್ಲ ಮಾಡಿ ನೆಕ್ಸ್ಟು ಮಾದೇಶ್ವರನ ದೇವಸ್ಥಾನ ತೋರಿಸ್ತೀನಿ ನೋಡಿ. ಇದು ಈಚೆ ಎಂಟ್ರೆನ್ಸು.
ನೋಡಿ ಎಷ್ಟು ರಶ್ ಇದ್ದಾರೆ ನೋಡಿ. ಈಗ ಆ ದೇವಸ್ಥಾನಕ್ಕೆ ಹೊರಟ್ವಿ. ಅದು ಪಕ್ಕದಲ್ಲೇ ಇದೆ. ಮಧ್ಯ ಒಂದು ಕೆರೆ ಥರ ಇದೆ. ಆ ಕೆರೆಗೆಲ್ಲ ನೀರು ತುಂಬಿಸಿದ್ದಾರೆ ನೋಡಿ. ಇದೇ ಮಾದೇಶ್ವರನ ದೇವಸ್ಥಾನ ನೋಡಿ. ಅಲ್ಲೂ ಸುಧಾ ರಶ್ ಇದ್ದರು. ಸೊ ಅಲ್ಲಿ ತಮ್ಮಡಪ್ಪ ನಮಗೆ ಗೊತ್ತಿರೋದ್ರಿಂದ ಬೇಗನೆ ಒಳಗಡೆ ಹೋದ್ವಿ ನೋಡಿ. ಇಲ್ಲೂ ಸುಧಾ ಇಲ್ಲಿ ಪೂಜೆ ಕೊಟ್ಟಿದ್ದೆ, ಇಲ್ಲಿ ಪೂಜೆ ಮಾಡಿಕೊಟ್ರು ನೋಡಿ. ಇದೇ ಮಾದೇಶ್ವರನ ದೇವಸ್ಥಾನ ನೋಡಿ. ಇಲ್ಲಿ ಮಂಗಳಾರತಿ ಮಾಡಿ ಬೆಳಗಿನ ಜಾವ ಅಲ್ವಾ, ಅದರಿಂದ ನಮಗೆ ತಮ್ಮಡಪ್ಪ ಗೊತ್ತಿರೋದ್ರಿಂದ ಪೂಜೆ ಎಲ್ಲ ಮಾಡಿಕೊಟ್ರು. ಹಣ್ಣು ಕಾಯಿ ಇಲ್ಲಿ ಹೊಡ್ಕೊಟ್ರು. ಮತ್ತು ಇಲ್ಲಿನೇ ಬೆಳಗಿನ ಜಾವ 5 ಗಂಟೆ ಆಗೋದ್ರೆ ಇಲ್ಲೂ ಪೂಜೆಗಳು ಮಾಡ್ಸೋಕ್ಕಾಗಲ್ಲ, ಒಳಗಡೆ ಹೋಗಿ ಬರೀ ದರ್ಶನ ಮಾಡ್ಕೊಂಡು ಈಚೆ ಬರಬೇಕು ನೋಡಿ. ಇದೇ ಮಾದೇಶ್ವರನ ದೇವಸ್ಥಾನ. ಎರಡೂ ಅಕ್ಕಪಕ್ಕನೇ ಇದೆ. ಮಧ್ಯೆ ಒಂದು ಕೆರೆ ರೀತಿ ನೀರು ತುಂಬಿಸಿರ್ತಾರೆ ನೋಡಿ. ಇದು ಜಾತ್ರೆದೆಲ್ಲ ವೀಡಿಯೋ ನಾನು ಹಾಕಿರೋದು. ಬೆಳಗ್ಗೆ ನಮ್ಮ ಹಸ್ಬೆಂಡ್ ಕರ್ಕೊಂಡು ಹೋಗಿದ್ವಿ.
16 ಬಂಡಿಗಳನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಪಾರ್ಟ್ 2 ಅಲ್ಲಿ ನೋಡಿ. Thank you for watching.